ಮೇಲ್ನೋಟಕ್ಕೆ ಮುಗ್ಧ ಕಾಣ್ತಾ ಇರುವಂತಹ Siddaramaiah ಮತ್ತೆ DK Shivakumar ನಡುವಿನ ಕುರ್ಚಿ ಜಟಾಪಟಿಗೆ Sonia Gandhi ಅವರು ಕೊಡಲಿರುವಂತಹ ಪರಿಹಾರ ಏನಿರಬಹುದು? ಉಭಯ ನಾಯಕರ ನಡುವೆ ಈಗ ಮತ್ತೊಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಾಗ ಈ ನಾಟಕ ಬೇಕಾಗಿತ್ತ ಅನ್ನುವಂಥ ಪ್ರಶ್ನೆ ಮೂಡೋದಿಲ್ವಾ? ವರ್ಷದ ಹಿಂದೆನೆ ಖರ್ಗೆ ಅವರು ಹೇಳಿದಂತಹ ಒಗ್ಗಟ್ಟಿನ ಪಾಠ ಮರೆತವರಿಗೆ ಹೈಕಮಾಂಡ್ ಈಗ ಮತ್ತೊಮ್ಮೆ ಮನದಟ್ಟು ಮಾಡಿಸಬೇಕಾಗಿದೆಯಾ? DK Shivakumar Siddaramaiah ನಡುವಿನ ಕುರ್ಚಿ ಕಿತ್ತಾಟ ತಾತ್ಕಾಲಿಕವಾಗಿ ಶಮನವಾದ ಹಾಗೆ ಕಾಣ್ತಾ ಇದ್ರು ಕೂಡ ಸತ್ಯ ಬೇರೆನೇ ಇದೆ ಅನ್ನೋದು ರಹಸ್ಯ ಏನಲ್ಲ ಈಗ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದನ್ನ ಮರೆತು ಕೂರುವಂತಹ ಸ್ಥಿತಿಯಲ್ಲಿಲ್ಲ. ಮೊನ್ನೆಯ ಬ್ರೇಕ್ಫಾಸ್ಟ್ ಮೀಟಿಂಗ್ ಇಡೀ ಕದನಕ್ಕೆ ಒಂದು ವಿರಾಮ ಹಾಕದ ಕಾಣ್ತಾ ಇರೋದು ನಿಜ ಆದ್ರೂ ಕೂಡ ಅದು ಬರೀ ತೇಪೆ ಆಗಿದೆ ಅನ್ನೋದು ಕೂಡ ನಿಜಾನೇ. ಇನ್ನು ಇಬ್ರು ನಾಯಕರು ಹೈಕಮಾಂಡ್ ಹೇಳ್ದಾಗೇನೆ ಕೇಳ್ತೀವಿ, ಒಟ್ಟಿಗೆ ಹೋಗ್ತೀವಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು. ಇಬ್ಬರ ನಿರೀಕ್ಷೆಗಳು ಕೂಡ ಬೇರೆನೇ ಆಗಿವೆ. ಇನ್ನು ಹೈಕಮಾಂಡ್ ಈಗ ಈ ಇಬ್ಬರನ್ನು ಕೂರಿಸಿ ಮಾತಾಡೋದು ಅದಕ್ಕಿಂತಾನೂ ಹೆಚ್ಚಾಗಿ ಪಕ್ಷದ ಹಿತದೃಷ್ಟಿಯಿಂದ ಇಬ್ರು ಕೂಡ ತೋರಿಸಬೇಕಾಗಿರುವಂತಹ ಹೊಣೆಗಾರಿಕೆಯ ಬಗ್ಗೆ ಮನದಟ್ಟು ಮಾಡೋದು ಅನಿವಾರ್ಯ ಆಗಿದೆ. ಹಾಗಾಗಿನೇ Mallikarjun Kharge ಅವರು Sonia Gandhi ಅವರ ಬಳಿ ಈ ಒಂದು ವಿಷಯವನ್ನ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು Sonia Gandhi ಅವರು ವಿದೇಶದಿಂದ ಬಂದ ಬೆನ್ನಲ್ಲೇನೆ ಭಾನುವಾರ ಹೈಕಮಾಂಡ್ ಸಭೆ ನಡೆದಿತ್ತಾದ್ರೂ ಕೂಡ ಕರ್ನಾಟಕದ ರಾಜಕೀಯ ಬೆಳವಣಿಗೆ ವಿಚಾರವಾಗಿ ಯಾವುದೇ ಚರ್ಚೆ ನಡೆದಿರಲಿಲ್ಲ. ಹಾಗಾಗಿ ಖರ್ಗೆ ಅವರು ಸೋಮವಾರ ಸೋನಿಯಾ ಅವರ ಬಳಿ ರಾಜ್ಯದ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. Siddaramaiah ಮತ್ತೆ DK Shivakumar ನಡುವಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಮತ್ತೆ ಅದಾದ ನಂತರದ ಜಂಟಿ ಪತ್ರಿಕಾಗೋಷ್ಠಿಯ ಬಗ್ಗೆ ಖರ್ಗೆ ಅವರು ಸೋನಿಯಾ ಅವರಿಗೆ ವರದಿಯನ್ನ ನೀಡಿದ್ದು ಮಧ್ಯಪ್ರವೇಶಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಶೀಘ್ರನೇ ಪರಿಶೀಲಿಸುವುದಾಗಿ Sonia Gandhi ಅವರು ಕೂಡ ತಿಳಿಸಿರೋದಾಗಿ ಗೊತ್ತಾಗಿದೆ. ಸಿಎಂ ಡಿಸಿಎಂ ಇಬ್ಬರನ್ನು ದೆಹಲಿ ಕರೆಸುವಂತಹ ಉದ್ದೇಶ ಹೈಕಮಾಂಡ್ಗೆ ತಕ್ಷಣ ಇದ್ದಾಗಿಲ್ಲ. ಆದ್ರೆ ಇಬ್ರು ನಾಯಕರು ಮತ್ತೊಮ್ಮೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸುವಂತೆ ಸೂಚಿಸುವಂತಹ ಸಾಧ್ಯತೆಗಳಿವೆ ಅಂತ ಹೇಳಲಾಗಿದೆ. ಶನಿವಾರ Siddaramaiah ಶಿವಕುಮಾರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ ಬೆನ್ನಲ್ಲೇನೆ ಖರ್ಗೆ ಅವರ ಜೊತೆಗೆ ರಾಹುಲ್ ಗಾಂಧಿ ಅವರು ಮಾತುಕತೆಯನ್ನ ನಡೆಸಿದ್ರು ಅಂತ ಹೇಳಲಾಗಿದೆ. ಇನ್ನು ಈ ಬಿಕ್ಕಟ್ಟಿಗೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸದೆ ಹೋದ್ರೆ ಒಂದು ಬಗೆಯ ಅನಿಶ್ಚಿತ ಸ್ಥಿತಿ ಒಳಗೊಳಗೆ ಕುದಿತಾನೆ ಇರುತ್ತೆ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಹಾಗಾಗಿನೇ ಈಗ ಈ ಗೊಂದಲಕ್ಕೆ ತೆರೆ ಎಳೆಯುವಂತೆ ಈಗ ಖರ್ಗೆ ಅವರು Sonia Gandhi ಅವರಲ್ಲಿ ಮನವಿ ಮಾಡಿದ್ದಾರೆ. ಮತ್ತೊಂದು ಬ್ರೇಕ್ಫಾಸ್ಟ್ ನಡೆಸೋದಕ್ಕೆ ಹೈಕಮಾಂಡ್ ಸೂಚಿಸಿದ್ರೆ ಅದು ಹೇಗಿರಲಿದೆ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಹಾಗೆ ಇಡೀ ರಾಜ್ಯದ ಜನತೆಗೆ ಅದೊಂದು ನಾಟಕದ ಹಾಗೆ ಕಾಣ್ಲಿಕ್ಕಿಲ್ವಾ ಅನ್ನೋದು ಕೂಡ ಈಗ ಕಾಡುವಂತ ಅನುಮಾನ. ಯಾಕಂದ್ರೆ ತಿಂಗಳುಗಳಿಂದ ಕಿತ್ತಾಡ್ಕೊಂಡವರು ಒಬ್ರಿಗೊಬ್ರು ದೂರದಿಂದಾನೇ ಟಾಂಗ್ ಕೊಟ್ಕೊಳ್ತಾ ತಮ್ಮವರ ವಿಭಿನ್ನ ಹೇಳಿಕೆಗಳಿಗೂ ಕೂಡ ಪರೋಕ್ಷವಾಗಿ ಉತ್ತೇಜನ ಕೊಡ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿ ನಾವಿಬ್ರು ಈಗ ಒಟ್ಟಾಗಿದ್ದೀವಿ ಅಂತ ಹೇಳಿದ್ದೇ ಒಂದ್ ರೀತಿ ತಮಾಷೆ ಕಂಡಿತ್ತು. ರಾಜಕೀಯದಲ್ಲಿ ಇಂತಹ ತಮಾಷೆಗಳು ಸಹಜನೇ ಆದ್ರೂ ಕೂಡ ಅದು ಒಂದ್ರ ಬೆನ್ನಿಗೆ ಒಂದ್ರ ಹಾಗೆ ನಡೆದ್ರು ಕೂಡ ಅದು ಚಂದ ಅಲ್ಲ. ಹಾಗಾಗಿ ಇಬ್ಬರನ್ನು ಮತ್ತೊಂದು ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಅಣಿಗೊಳಿಸುವಂತ ಹೈಕಮಾಂಡ್ ಉದ್ದೇಶ ಹಾಸ್ಯಾಸ್ಪದ ಅಂತ ಕೂಡ ಅನಿಸ್ಬಹುದು. ಅದ್ರ ಹೊರತಾಗಿನೂ ಗೊಂದಲವನ್ನ ಬಗೆಹರಿಸಿ ಪಕ್ಷಕ್ಕೆ ರಾಜ್ಯದಲ್ಲಿ ಒಂದು ಸ್ಥಿರತೆಯನ್ನ ಒದಗಿಸುವಂತಹ ಅನಿವಾರ್ಯತೆ ಅಂತೂ ಹೈಕಮಾಂಡ್ ಎದುರು ಇದೆ ಈಗ. ಯಾಕಂದ್ರೆ ಗೊಂದಲ ಖಂಡಿತವಾಗಿನೂ ಇಲ್ಲಿ ಬಗೆಹರಿದಿಲ್ಲ, ಗೊಂದಲ ಬಹಳ ಜೋರಾಗಿನೇ ಇದೆ ಇನ್ನು ಕೂಡ. ನಮ್ಮ ಮಧ್ಯೆ ಯಾವುದೇ ಗೊಂದಲ ಇಲ್ಲ ಅಂತ ಇಬ್ರು ನಾಯಕರು ಹೇಳಿದ್ರು ಕೂಡ ಇಬ್ಬರ ಮನಸ್ಸೊಳಗೂ ಏನಿದೆ ಅಂತ ಊಹೆ ಮಾಡೋದಿಕ್ಕೆ ಅಸಾಧ್ಯವಾದಂತ ಸಂಗತಿ ಏನಲ್ಲ. ಇಬ್ಬರ ಬೆಂಬಲಿಗರ ಪಡೆಗಳು ಪಟ್ಟದ ವಿಷಯದಲ್ಲಿ ಸಕ್ರಿಯವಾಗಿನೇ ಇವೆ ಅನ್ನೋದು ಕೂಡ ನಿಜ.
ಇಬ್ಬರ ಪರ ಘೋಷಣೆಗಳು, ಪೂಜೆಗಳು ಬಹಳ ಜೋರಾಗಿನೇ ಇವೆ. ಕುರುಬ ಸಮುದಾಯ Siddaramaiah ಅವರು ಬೆನ್ನಿಗೆ ನಿಂತಿದ್ರೆ, ಒಕ್ಕಲಿಗರು ಸಮುದಾಯದ ಮಠಾಧೀಶರು D C M D K Shivakumar ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಈಗ ಹೈಕಮಾಂಡ್ ಬಹಳ ನಾಜೂಕಾಗಿನೇ ಹೆಜ್ಜೆ ಇಡಬೇಕಾಗಿದೆ. ಮತ್ತೆ ಇದ್ರ ಬಗೆಗಿನ ಅತಂತ್ರ ಸ್ಥಿತಿಯನ್ನ ತುಂಬಾ ದೂರದವರೆಗೂ ಎಳಿತಾ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಇಬ್ಬರು ನಾಯಕರು ಮಾಧ್ಯಮಗಳ ಎದುರು ಮಾಡಿರುವಂತಹ ಈ ಒಗ್ಗಟ್ಟಿನ ಘೋಷಣೆಗೆ ಒಂದು ಅಧಿಕೃತ ಮೊಹರು ಒತ್ತುವಂತಹ ನಿಟ್ಟಿನ ಕೆಲಸವನ್ನ ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ಮಾಡ್ಬೇಕಾಗಿದೆ. ಈ ಒಗ್ಗಟ್ಟಿಗಾಗಿ ಹೈಕಮಾಂಡ್ ಯಾವ ವಿಧಾನವನ್ನ ಬಳಸಲಿದೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಈ ಹಂತದಲ್ಲಿ ರಾಜಕೀಯ ಜಾಣತನ ತೋರದೆ ಹೋದ್ರೆ ಮುಂದೆ ಅದರ ಕಷ್ಟ ಕಾಂಗ್ರೆಸ್ ಅನುಭವಿಸೋದಂತೂ ಸತ್ಯ. ವೀಕ್ಷಕರ ಕುರಿತಾಗಿ ನೀವೇನ್ ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.